ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರೇ ಹಾಗೂ ಭುವನಹಳ್ಳಿ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸದಸ್ಯರುಗಳೇ ಹಾಗೂ ಮಾಜಿ ಸದಸ್ಯರುಗಳೇ, ಮಾಜಿ ಅಧ್ಯಕ್ಷರೇ ಮತ್ತು ಗ್ರಾಮಸ್ಥರೇ, ಕಾಡಯ್ಯನಪಾಳ್ಯ, ಮಾನಂಗಿ, ಮಾನಂಗಿ ತಾಂಡ, ಅಜ್ಜಯ್ಯನಪಾಳ್ಯ ಈ ಒಂದು ಕೆರೆ ಅಭಿವೃದ್ಧಿ ಸಮಿತಿಯನ್ನು ಇವರು ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಮಿತಿಯವರು ಸಮಿತಿ ಮಾಡಿ ಈ ಕೆರೆ ಹೂಳೆತ್ತೋದಕ್ಕೆ ಬಹಳ ಪ್ರಯೋಜನ ಅಂತಂದು ತಿಳ್ಕೊಂಡು ಅದನ್ನು ನಾವು ಅನುಷ್ಠಾನಕ್ಕೆ ತರೋದಕ್ಕೆ ಮಾಡಿದ್ದಾರೆ. ಹೆಗ್ಡೆಯವ್ರನ್ನ ನೀವು ನೋಡಿರ್ಬೋದು. ಹೆಗ್ಡೆಯವರು ಯಾವತ್ತಲೂ ಹಳ್ಳಿಗೆ ಸಂಬಂಧಪಟ್ಟಿದ್ದು, ರೈತರಿಗೆ ಸಂಬಂಧಪಟ್ಟಿದ್ದು ವಿಶೇಷ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದಾರೆ. ಅದು ಹಳ್ಳಿಗಾಡಿನಲ್ಲಿ ಜನಗಳು ಕೆಲಸಗಳಿಗೂ ಸಿಗಬೇಕು. ಅವರು ಈ ಕಾರ್ಯಕ್ರಮ ಏನಂದರೆ ನೀರನ್ನು ಇಂಗಿಸೋದಲ್ದೇ ಅವರ ಹೊಲಗಳಿಗೆ ಫಲವತ್ತಾಗದಿದ್ದರೆ ಮಣ್ಣು, ಫಲವತ್ತಾದ ಮಣ್ಣನ್ನು ಹಾಕಿ ಆ ಹೊಲಗಳು ಫಲವತ್ತಾಗ್ತವೆ ಅನ್ನೋದರ ಎರಡು ಮಾತಿಲ್ಲ. ಅದಕ್ಕೆ ಹೆಚ್ಚಿನ ವಿಶೇಷವಾದ ಅನುದಾನ ಇರ್ಬೋದು ಅಥವಾ ಇನ್ನು ಬೇರೆ ಈ ಆರ್ಥಿಕವಾದ ಸಹಾಯ ಇರ್ಬೋದು. ಹೆಗ್ಡೆಯವರು ಖಂಡಿತ ಬಹಳ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾರೆ. ಅವ್ರನ್ನ ಅದನ್ನು ಹೊಗಳೋದಕ್ಕೆ ಈ ಸಾಧ್ಯ ಇಲ್ಲ. ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ರಾಜ್ಕುಮಾರ್ ಹಿಂದೆ ಮೇರು ನಟ ಅವರು ಒಂದು ಸಾರಿ ಅಲ್ಲಿ ಧರ್ಮಸ್ಥಳದಲ್ಲಿ ಸಭೆ ನಡೆದಾಗ ಯಾರೋ ಕೇಳಿದ್ರಂತೆ ರಾಜ್ಕುಮಾರ್ನ, ದೇವ್ರು ಎಲ್ಲಿದ್ದಾನೆ ಅಂತಾನೆ. ದೇವ್ರು ಎಲ್ಲಿದ್ದಾನೆ ಅಂದರೆ ಇಲ್ಲಿ ಬಂದರು ತೋರಿಸ್ತಿದ್ದೆ, ಹೆಗ್ಡೆಯವ್ರ ರೂಪದಲ್ಲಿ ದೇವರಿದ್ದಾನೆ ಅಂತಾನೆ. ಆ ಒಂದು ವಿಚಾರವಾಗಿ ನಾನು ನಿಜವಾಗ್ಲೂ ಬಹಳ ಹೆಮ್ಮೆ ಆಗುತ್ತೆ ಹೆಗ್ಡೆಯವ್ರದ್ದು. ಯಾತಕ್ಕೆ ಅಂದರೆ ಬೇರೆ ಮಠ ಮಾನ್ಯಗಳು ಇದನ್ನು ಮಾಡಲ್ಲ ಅಂತೆಲ್ಲ ಮಾಡ್ತಾಯಿದ್ದಾರೆ. ಆದರೆ ಅವರು ಏನಾದರೂ ಹಾಕಿದರೆ ನಮ್ಗೆ ವಾಪಸ್ ಬರಬೇಕು, ಆ ಥಿಂಕ್ ಇರುತ್ತೆ. ಆದರೆ ಹೆಗ್ಡೆಯವ್ರಿಗೆ ಅದು ಇಲ್ಲವೇ ಇಲ್ಲ. ಒಟ್ಟಿನಲ್ಲಿ ಸದ್ವಿನಿಯೋಗ ಆಗಬೇಕು, ಜನಗಳಿಗೆ ಅನುಕೂಲ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು ಅಂತಾನೆ ಈಗ ಹೇಳಿರು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದವರು. ಈ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಈ ಖಂಡಿತ ಇದರಿಂದ ಅನುಕೂಲ ಆಗುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಕುಡಿಯೋ ನೀರಿಂದು ಅನುಕೂಲ ಆಗುತ್ತೆ, ಎಲ್ರಿಗೂ ಇದೊಂದು ಅನುಕೂಲ ಆಗುತ್ತೆ ಅಂತಂದೇಳಿ ಈ ಇವತ್ತು ಬಿಸಿಲಲ್ಲಿ ಹನುಮಂತರಾಜರವರು ಅಥವಾ ಗ್ರಾಮಸ್ಥರು ಎಲ್ಲ ಒಂದು ಸಭೆ ಏರ್ಪಡಿಸಿದ್ದೀರ. ಇದು ಒಂದು ಒಳ್ಳೆಯ ಶುಭ ಸೂಚನೆ ಅಂತಂದು ಹೇಳ್ಬಿಟ್ಟು ಈ ಕಾರ್ಯ ನಿರ್ವಿಘ್ನವಾಗಿ ನಡೀಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೃಷ್ಣಗೌಡರು ಒಂದೆರಡು.